ಏ ಕಲವ ಓಡ. ರತ್ನವ ಯಾಕೆ ಬೆನ್ನತ್ತೈತೆ ನಾಯಿ ನಿನಗ? ಏ ಓಡಾಗಿರ್ತವ, ಆಮೇಲೆ ಹೇಳ್ತಾನಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಈ ಜಂಪರ್ ಹೊಲದ ಯಾ ದಿನ ಆತು, ಇದು ಕುಕ್ ಹಚ್ಚಾಕ ಸೌಡ್ ಸಿಗ್ವಲ್ ನೋಡು. ತಡಿ, ಇವತ್ತು ಕುಕ್ ಹಚ್ಚಿ ಮುಗ್ಸೇ ಬಿಡು ಇದನ್ ಜಂಪರ್ನ. ಸುನಂದ, ಯಾರ? ಈ ಜಲ್ಜೋಕ ಬಾರ. ಜಲ್ಜೋಕ ನೀನು? ನಾ ಯಾರು ಬಂದ್ರು ಅನ್ಕೊಂಡಿ. ನಾನನ ಸುನಂದ? ಅಲ್ಲ ಜಲ್ಜೋಕ, ಏನ ಇದು? ಏನ ನೀನು ನೈಟಿ ಹಾಕೊಂಬಂದ್ಬಿಟ್ಟಿ? ಹ್ಞೂ ನಾನ. ಯಾಕ ಚಂದಾಗಿಲ್ಲ? ನನಗೆ ಚಂದ ಕಾಣಕತ್ತಿಲ್ಲ ಇವ? ಹಾ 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 ಜಲ್ಜಕ್ಕ, ಚಂದ ಆಗತ್ತ ತಗೋ. ಏ ಚಂದ ಕಾಣಕತ್ತವು. ಅದು ನಾನು ಒಮ್ಮಿಂದೊಮ್ಗಿಲೆ ನೋಡಿನಲ್ ನೀನು, ಅದಕ್ಕೆ ನನಗೆ ಗೊತ್ತಾತ್ಲಿಲ್ಲ. ಹಾ, ಚಂದ ಕಾಣಕತ್ತ ತಗೋ. ಹಾ ಹೌದನ? ಅದು ನಿನ್ನೆ ನೈಟಿ ಮಾರಾಕ್ ಬಂದಿದ್ಲಲ್ಲ ಬೇಕಿ, ಆಕಿ ಅಂತೇಕ ನನ್ನ ಸೊಸಿಗೆ ಒಂದೆರಡು ಕೊಡ್ಸಿದ್ನೆ. ಅತ್ಯಾರ ನೈಟಿ ಬೇಕ್ರಿ ನೈಟಿ ಬೇಕ್ರಿ ಹಾಕೊಳಕ್ ಅನ್ನಕತ್ತಿತ್ತ, ಅದಕ್ಕೆ ಕೊಡ್ಸಿದ್ನೆ. ಆಕೆ ಹೆಣ್ಮಗಳೇನಂದ್ಲು, ಇದು ಚಲೋ ನೈಟಿ ಅಂತಿದ್ದು, ಕೆಂಪು ಕಲರ್ ನೈಟಿ ಚಂದ ಇತ್ತ ಇದು, ಹಂಗ ನೋಡಾಕತ್ತಿದ್ವೆ. ಆಕೆ ಹೆಣ್ಮಗಳು, ಅಕ್ಕಾರ ನಿಮಗೆ ಭಾರಿ ಚಂದ ಆಕತ್ ನೋಡ್ರಿ ಇದು, ತಗೋರಿ ತಗೋರಿ ಅಂತೇಳಿ ಭಾಳ ಇದನ್ ಮಾಡಾಕತ್ಲು. ನನ್ನ ಸೊಸಿನು ಅತ್ತಿಯಾರ ನಿಮಗೆ ಮಸ್ತ್ ಆಕತ್ರಿ ಅಂದ್ಲ ನೈಟಿ ಇದೆ, ಅದಕ್ಕೆ ಹಾಕೊಂಡು ನೋಡಿರಾತಂತ ಹೇಳಿ ನಾನು ಒಂದ್ ತಗೊಂಡ ಬಿಟ್ನಿ. ಗನ ಗಾಮ್ ಆಗೈತ್ ನೋಡ ಇದು ನೈಟಿ, ಭಾರಿ ಆಗೈತ್ವ. ದಿನಾ ಒಂದಕ್ಕೂ ಸೀರಿ ಜಂಪರು ಹಾಕೊಂಡು ನಿಂದ್ರಕ್ಕಿಂತ ಇದೊಂದ್ ನೈಟಿ ಹಾಕೊಂಡು ನಿಂತ್ ಬಿಟ್ರ ಭಾರಿ ನೋಡು, ಮಸ್ತ್ ಗಾಮ್ ಆಗೈತೆ. ಲೂಜಗೆ ಭಾರಿ ಚಲೋ ಐತಿ. ನನಗೆ ಚಂದ ಕಾಣಕತ್ತತಿಲ್ಲ ಸುನಂದ ಇದ? ಹಾ ಹ್ಞೂ ಜಲ್ಜಕ್ಕ, ಚಂದ ಕಾಣಕತ್ತತಿ, ಮಸ್ತ್ ಕಾಣಕತ್ತತ್ ನೋಡು. ಹ್ಮ್ ಎಲ್ಲಾರು ಹಂಗ ಅನ್ನಕತ್ತಾರ, ಇದು ಕೆಂಪು ಕಲರ್ ನೈಟಿ ನನ್ನ ಮಖಕ್ಕ ಭಾರಿ ಒಪ್ಪೈತಿ, ಭಾರಿ ಚಂದ ಕಾಣಕತ್ತೀಯ ಜಲ್ಜವ ಅಂತೇಳಿ. ಹಾ ಹ್ಞೂ ಜಲ್ಜವಕ್ಕ, ಹಾ ಭಾರಿ ಚಂದ ಕಾಣಕತ್ತತಿ. ಹ್ಮ್ ಅದಕ್ಕಂತ ಹೇಳಿ ನಾನು ಹಾಕೊಂಡು ನೀರ್ ತಂದ್ರ ತಡಿ ಅಂತೇಳಿ ನೀರಿಗೆ ಹೊಂಟಿದ್ನಿ. ನೀರ್ ಇದ್ದಿದ್ದಿಲ್ಲ, ಅದಕ್ಕೆ ನೀರ್ ತರಾಕಂತೇಳಿ ಇಲ್ಲೇ ಹಾದ್ ಹೊಂಟಿದ್ನೆ. ಹಂಗ ನೆನಪಾತು, ನಿನ್ ಕಡೆ ಒಂದ್ ಜಂಪರ್ ಕೊಟ್ಟಿದ್ನಿಲೇವ, ಹೊಲದಿನ ಅದನ್ನ? ಇದ ಕಣ್ಣಂಗ್ ಕಾಂತತಿ ನನ್ ಜಂಪರ್, ಇದಾನ ಹೊಲದಿದ್ದೇನ? ಹಾ ಬಿಡ್ಡಿ ಹಚ್ಚಕತ್ತೇನ? ಅಯ್ಯ ಅಲ್ಲ ಜಲ್ಜವಕ್ಕ, ಇದಲ್ಲ, ಇದು ಜಯಕ್ಕನ ಅಕ್ಕನ ಮಗಳದಿದು ಜಂಪರ್, ನಿಂದಲ್ಲ. ನಿಂದು ಇನ್ನ ಹೊಲ್ದಿಲ್ಲ, ಕಟ್ ಮಾಡಿಟ್ಟ ನೀ ಹೊಲಿಬೇಕು. ಅಯ್ಯ ಹೌದನ? ಹ್ಮ್ ಹಾಕಿದನ ಇದು? ಹ್ಮ್ ಆಯ್ತು ತಂದು ಕೊಟ್ಟಾಳನ? ಹ್ಮ್ ಇರ್ಲಿ ಬಿಡುವ ಇವ, ಎಲ್ಲಾರು ಬಿಡು ನೀನು, ನಂದು ಹೊಲಿವ ಮೊದ್ಲು. ನೀನೇವ ಕೊಟ್ಟೆ ಯಾವ ದಿನ ಆತ್, ನಾನು ಇನ್ನೂ ಹೊಲ್ದಿಲ್ಲ. ಎಲ್ಲಾರು ಹೊಲದ್ ಕೊಡಾಕತ್ತಿ, ನನ್ನ ಜಂಪರ ಹೊಲಿವಲ್ಲ. ಮೊದ್ಲ ಹೊಲದ್ ಕೊಡುವ ನನಗ, ಜಂಪರ ಇಲ್ಲಿ ಹಾಕೊಳಾಕ ಅದಕ್ಕೆ. ಹ್ಞೂ ನಾ ಜಲ್ಜಾಕ ಹೊಲದ್ ಕೊಡ್ತಾನ ತಗೋ, ಕಟ್ ಮಾಡಿಟ್ಟ ನೀ ಇನ್ನೇನು ಹೊಲಿದಟ್ಟ ಹೊಲದ್ ಕೊಡ್ತಾನ ತಗೋ ನಾಳೆ ನಾಡ್ದು. ಹ್ಞೂ ಹ್ಞೂ ಆತ್ ತಗೋರುವ ಹೊಲಿ ಹೊಕ್ಕನ್ ತಡಿಯವ, ನೀರು ಬೇಕಾಗೈತಿ. ಹ್ಞೂ ಟ್ಯಾಂಕ್ನ್ಯಾಗ ಎಲ್ಲೇ ಗದ್ಲಿರ್ತತೆ ಅಂತ ಹೇಳಿ ನಾನು ಎರಡು ಕೊಡ ತಂದನಿ, ಎರಡು ಕೊಡ ತುಂಬಿಸ್ಕೊಂಡು ಹೋಗ್ಬೇಕು. ಒಂದ್ ಎರಡು ಮೂರು ಸತ ಹೋದ್ನಿ ಅಂದ್ರೆ ಎರಡು ಕೊಡಲಿ ಸಾಕಾಕವು. ಹೊಕ್ಕನ್ ತಡಿ. ಹ್ಞೂ ಆತ್ ತಗೋರ್ವ. ಈಕೆ ಈಕೆ ಅವತಾರ, ಈಕೆ ಮೊದ್ಲ ಹುಚ್ಚಾಟ ನೋಡಕ್ ಆಗುದಿಲ್ಲ, ಒಂದೊಂದ್ ಥರ ಮಾಡ್ತಾಳು. ಮ್ಯಾಲೆ ನೈಟಿ ಬೇರೆ ಹಾಕೊಂಡ್ ನಿಂತಾಳ, ಇನ್ನ ಏನೇನು ಮಾಡ್ತಾಳ.
ಏ ಏ ಏ ಆ ತಾಯಿ ಒಕ್ಕಾರ ಬರಾಕತ್ತಾರ, ಅವರು ನಮ್ಮ ಮನೆ ಕಡೆನೇ ಬರಾಕತ್ತಾರ, ಇಲ್ಲೇ ಬರ್ತಾರೀಗ. ನಾನು ಏನಾರ ಕೇಳಿದ್ರಂದ್ರೆ ನಾನು ಮನೆಯಾಗಿಲ್ಲ ಅಂತ ಹೇಳ. ಅವ್ರು ಏನಾರ ಕೇಳಿರ ಒಂದ್ ಏನಾರ ಹೇಳಿ ಕಳಿಸೋರ್ನ. ಹಂಗ ಹಿಂಗೆ ಏನು ಮಾತಾಡ್ಕೋಬೇಡ, ಬಾಯ್ ಮಾಡಾಕೋಬೇಡ. ನಾನು ಏನಾರ ಕೇಳಿದ್ರೆ ಮನ್ಯಾಗಿಲ್ಲ, ನಾನು ಮುಂಜಾನೆ ಎದ್ದು ಕೂಡ್ಲೆ ಎಲ್ಲಿ ಹೋಗ್ಯಾನ ಅಂತ ಹೇಳು. ಮನ್ಯಾಗಿದ್ದಿದ್ದು ಹೇಳಾಕೋಬೇಡ, ಊರಾಗ ಇಲ್ಲ ಅಂತ ಹೇಳು ಏನ?
ನಾ ಇಲ್ಲೇ ಒಳಗೆ ಆಡ್ಕೋತಾನಿ, ಏನು ಕೇಳಿದ್ರು ಇಲ್ಲವ ಅಂತ ಹೇಳ್ಬೇಕ. ಊರಾಗಿದ್ದಿದ್ದು ಹೇಳಾಕೋಬೇಡ, ಮನ್ಯಾಗ ಆಡ್ಕೊಂಡನಂತ ಮೊದ್ಲು ಹೇಳಾಕೋಬೇಡ. ಏನ ಏನಾರ ಒಂದ್ ಹೇಳಿ ಕಳಸವ್ರನ್ನ ಲಗುನ.
ಯಾಕ ನಾ ಎದಕ್ ಹೇಳ್ಬೇಕು? ಆ ಎದಕ್ ಹೇಳ್ಬೇಕು ನಾನು? ನನಗ್ ಗೊತ್ತಿಲ್ಲ. ಯಾರು ಬಂದ ಏನಾರ ಕೇಳಿದ್ರ ನಾನು ಒಳಗದಾನವಂತ ಹೇಳ್ತಾನಿ. ಇವ್ರು ಅಡ್ಕೋತಾರಂತ ನಾ ಅವ್ರಿಗೆ ಹೇಳಿ ಕಳಿಸ್ಬೇಕಂತ. ಹಾ, ಸಾಲ ಮಾಡೋ ಮುಂದೆ ಗೊತ್ತಾಗ್ಬೇಕಿದು. ಹಾ, ಗೊತ್ತಾಗ್ಬೇಕಿದು. ಸಾಲ ಮಾಡೋ ಮುಂದೆ ಮನಿಗ್ ಬರ್ತಾರ ಅವ್ರು ಸಾಲ ಕೇಳಕ್ ಅನ್ನೋದು ಗೊತ್ತೈತಿಲ್ಲ, ಯೋಚನೆ ಮಾಡ್ಬೇಕಿಲ್ಲ. ಅವಾಗ ಬೇಕ್ ಬೇಕಂದಾಗ ಸಾಲ ಇಸ್ಕೊಂಡ ತಿಂದ ಉಂಡ ಆ, ಚೈನಿ ಮಾಡಿ ಈಗ ಒಳಗ್ ಅಡ್ಕೋತಾನಂತ ನಾ ಹೇಳಿ ಕಳಿಸ್ಬೇಕಂತ ಅವ್ರನ್ನ. ಬರ್ಲ್ ತಡಿಯ, ಯಾರು ಬರ್ತಾರ ಬರ್ಲಿ ಅವ್ರ ಮನಿ ಬಾಗಿಲಿಗೆ, ಹೇಳ್ತಾನ ಅವ್ರಿಗೆ. ಒಳಗ್ ಕುಂತಾನು ಕೇಳ್ರವ್ನಂತ ನಿನ್ನಂತಕ ಕರ್ಕೊಂಡ್ ಬರ್ತಾನೆ.
ಏ ಬಾಳ್ ಮಾತಾಡಕತ್ತೀಯ ನೀನ, ಏನ್ ಹೇಳಾಕತ್ತಾನಿ ಅದನ್ನ ಅಷ್ಟ ಮಾಡು. ನಾ ಒಳಗಿದ್ದಿದ್ದು ಹೇಳ್ಬಾರ್ದಂದ್ರ ಹೇಳ್ಬಾರ್ದ, ಹೇಳಿದಿ ಮತ್ತೆ ಕತಿನ ಬೇರೆ ಆಕತ್ತದ.
ಏನಕತಿ ಏನಕತಿ ಏನ್ ಬ್ಯಾರೆ ಆಕತ್ ಕತಿ ಏನಕತ್ ಅನ್ನೋದು ಈಗ ಹೇಳ.
ಅಯ್ಯೋ, ಇವ್ರೊಬ್ರು ತಾಯಿ ಈಗ ಬರಾಕತ್ತಾರು, ಬಂದ್ರ ಇಲ್ಲೇ ಬಂದ್ರ ನಾ ಏನಾರ ಇಲ್ಲೇ ನಿಂತ್ನಿ ಅಂದ್ರೆ ಮತ್ತೆ ಬ್ಯಾರೆ ಆಕತ್ತಿದು. ಈ ಸದ್ಯ ರೊಕ್ಕ ಕೊಡಂದಿಂದಿರ್ತಾರ, ಎಲ್ಲಿಂದ ಕೊಡೋದು? ಆಮೇಲೆ ಹೇಳ್ತಾನೆ ಈಕಿಗೆ ಏನು ಹೇಳ್ಬೇಕು ಅನ್ನೋದು. ಈಗ ಅಡ್ಕೊಳ್ಳೋದಂದ ಮುಖ್ಯ. ಈಗ ನಿನ್ನ ಆಮೇಲೆ ನೋಡ್ಕೋತಾನ ನಿನ್ನ. ಈಗ ಏನು ಹೇಳ್ತೀಯ ಏನ್ ಬಿಡ್ತೀಯ ನನಗೆ ಗೊತ್ತಿಲ್ಲ. ನಾ ಒಳಗಿದ್ದಿದ್ದವ್ರಿಗೆ ಗೊತ್ತಾಗ್ಬಾರ್ದು. ಇತ್ತಾಗ ಹೊಳ್ ಹೋಗ್ಬೇಕವ್ರು, ಹಂಗ ಮಾಡ್ಬೇಕು ನೀ ಅಷ್ಟ.
ಹ್ಮ್, ಅಡ್ಕೊಳ್ಳೋದು ನೋಡು, ಅಡ್ಕೊಳ್ಳೋದು. ನಾಚಿಕಿ ಮಾನ ಮರ್ಯಾದಿ ಏಳ್ರೋಟ್ ಇದ್ದಿದ್ದಿ ಇವಂಗ ಹೆಂಗ್ ಅಡ್ಕೋತಾನ ನೋಡ್ರಿ. ಸಾಲ ಮಾಡೋ ಮಟ ಮಾಡಿ ಈಗ ತೀರ್ಸಾಕ ಆಗ್ದಿದ್ದಕ್ಕ ಮನಿ ಒಳಗ್ ಅಡ್ಕೋಕತ್ತಾನ. ನಾ ಹೇಳಿ ಕಳಿಸ್ಬೇಕಂತ. ಹ್ಮ್, ನನ್ನ ಕೈಯಾಗ ತಂದು ಕೊಟ್ಟಾನು, ನಾ ಹೇಳಿ ಕಳಿಸ್ತಾನೆ ಇವಂಗ. ಹ್ಮ್, ಏನ್ ವಾಸುನಂದ ಏನ್ ಮಾಡಾಕತ್ತಿ? ಬಾರತ ಅಕ್ಕ, ಒಳಗ್ ಬಾ. ಹಾ ಬಂದೆ ನಾಳು, ಒಳಗೇನ್ ಬೇಡ. ಇಲ್ಲನ ನಿನ್ನ ಗಂಡ? ಹ್ಮ್, ಇಲ್ಲ ತಾಯಕ್ಕ ಅವ್ರ. ಎಲ್ಲಿ ಹೋಗ್ಯಾನ? ಮತ್ತೆ ಯಾರ ನಿಂತಂಗಾಗಿತ್ತಿಲ್ಲೇ? ಎಲ್ಲಿ ಹೋಗ್ಯಾನ ನಿನ್ನ ಗಂಡ? ಎಲ್ಲಿ ಹೋಗ್ಯಾನ ತಾಯಕ್ಕ? ನನಗೂ ಗೊತ್ತಿಲ್ಲ. ಹ್ಮ್, ಹೌದನ? ನಾನು ಎದಕ್ ಬಂದಿದ್ದೆ ಅಂದ್ರ ರೊಕ್ಕ ಕೇಳಾಕ್ ಬಂದಿದ್ನಿ, ಮತ್ತ ಕೊಡ್ತಾನಂದಿದ್ದ, ಯಾವಾಗ ಕೊಡ್ತಾನಂತ? ಏನನ ತಾಯಕ್ಕ, ನನಗೂ ಗೊತ್ತಿಲ್ಲ. ನನ್ನ ಮುಂದೆ ಏನು ಅಂದಿಲ್ಲ ಅವರು. ನೋಡ್ವಾ ಸುನಂದ, ನಿನಗೇನು ಗೊತ್ತಿಲ್ಲದಿಲ್ಲ, ನಿನಗೂ ಎಲ್ಲ ಗೊತ್ತೈತಿ. ನಿನ್ ಮುಂದೆ ಹೇಳಿ ಕಳ್ಸೋ ನಾವು. ಎಪ್ಪತ್ತು ಸಾವಿರ ರೂಪಾಯಿ ಸಾಲ ಆಗೈತಿ ನಿನ್ನ ಗಂಡಂದು. ಅದಕ್ಕೆ ಬಡ್ಡಿ ಅದೆಲ್ಲ ಹಚ್ಚಿಟ್ಟಾರ ನನ್ನ ಗಂಡ. ಅದು ಎಟ್ಟೆಟ್ಟಾಗೈತಿ ಏನೇನಾಗೈತಿ ಅನ್ನೋದು ಬಂದ ಕೇಳ್ಕೊಂಡು ಹೋಗ್ರಿ. ಆ, ಎಲ್ಲ ಲೆಕ್ಕ ಮಾಡಿ ಮುಟ್ಟಿಸ್ಬಿಡ್ರಿ ನಮ್ದು. ಇಲ್ಲ ಅಂದ್ರೆ ಮತ್ತೆ ಮುಂದಿಂದು ಬ್ಯಾರೆ ಐತಿ ನೋಡೋದು, ಹೇಳ್ಬಿಡ ನಿನ್ನ ಗಂಡಗ. ಅಲ್ಲ, ನಿಮಗ್ ಸಾಲ ಕೊಡ್ಬೇಕು ಬೇರೆ, ಹಿಂಗ ನಿಮ್ಮ ಮನೆಗೆ ಕೊಡ್ರಿ ಕೊಡ್ರಿ ಯಾವಾಗ ಕೊಡ್ತೀರಿ ಅಂತೇಳಿ ಅಡ್ಡಾಡ್ಬೇಕು ಬೇರೆ. ಏನ್ ಅನ್ಕೊಂಡಿರ ನೀವು? ಇಸ್ಕೊಳ್ಳೋ ಮುಂದೆ ಎಂತ ಚಂದ ಇಸ್ಕೋತೀರಿ, ಇಸ್ಕೊಂಡ ಮೇಲೆ ಈಗ ಹೊಳ್ಳಿ ಕೊಡ್ಬೇಕು ಅನ್ನೋಗುಟ್ಲೆ ಹಿಂಗ ತಪ್ಪಿಸ್ ತಪ್ಪಿಸ್ ಅಡ್ಡಾಡುದು. ಹೇಳೋಂಗ್ ನಿನ್ ಗಂಡಗ, ಹಾ ಬಂದ ಲೆಕ್ಕ ಮಾಡಸನ್ನಲ್ಲಿ ಎಟ್ಟಾಗೈತ್ ನೋಡು, ಎಲ್ಲ ಹೇಳ್ತಾರು ಟೋಟಲ್. ತೀರಸನ್ನವಂಗ ಯಾವಾಗ ಕೊಡ್ತಾನ ಅನ್ನೋದನ್ನು ಚೆನ್ನಾಗಿ ಹೇಳನ್. ಬಂದ್ರ ಹೇಳು ಬಂದಿದ್ಲ ಅಂತ ಹೇಳಿ.
ಹಾ ಹೋದ್ಲಾಕೆ?
ಆ ಹ್ಞೂ ಹೋದ್ಲ. ನಿನಗೆ ಏಟ್ರೋಟ ನಾಚಿಕಿ ಮಾನ ಮರ್ಯಾದಿ ಏಟ್ರೋಟ ಐತ ನಿನಗೆ? ಹಿಂಗ ಅಡ್ಕೊಂಡ್ ಕುಂತಿ ಒಳಗ. ಕೇಳಿದೆನ ಕೇಳಿದೆನ ಏನೇನು ಮಾತಾಡಿ ಹೋದ್ಲಂತ? ಆ ಏನಂದ್ಲಕ್ಕೆ? ಹಾ, ಎಟ್ಟಾಗೈತೆ ಅನ್ನೋದು ಲೆಕ್ಕ ಮಾಡಿಸ್ಬೇಕಂತ. ಎಟ್ಟೆಟ್ಟಾಗೈತಿ ಏನೇನಿದು ಗದ್ಲ? ಎಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡೋದು ಏನು ಮಾಡಿದ್ದಿ ನೀನು? ಎಲ್ಲಿಂದ ಕೊಡ್ತಿ? ಕೊಡ್ತಾನಂತ ಹೇಳಿ ಅಂತವ್ರಿಗೆ ಎಲ್ಲಿಂದ ಕೊಡ್ತಿ? ಆ ದುಡ್ದು ಇಟ್ಟಿ ಮನ್ಯಾಗ ಕೊಡಾಕ ಏನ್ ಮಾಡ್ತಿ? ಎಲ್ಲಿಂದ ಕೊಡ್ತಿ? ಏನೇನಿಂದ ಹರಿಕತಿ?
ನಾ ಎಲ್ಲಿಂದಾರ ಕೊಡ್ತಾನಿ, ಏನಾರ ಮಾಡ್ತೇನಿ, ಅದೆಲ್ಲ ನಿನಗೆ ಯಾಕೆ ಬೇಕು? ನೀನು ಮುಂದೆ ಯಾಕೆ ಹೇಳ್ಬೇಕು ನಾನು? ನಾ ಏನಾರ ಮಾಡ್ತೇನೆ, ನೀನು ಗಪ್ಪ ಬಾಯಿ ಮುಚ್ಕೊಂಡು ನಿಂತು ಬಿಡು ಸಾಕಷ್ಟ.
ಹಾ ಹೌದನ ಗಂಡ್ಸ, ಇಷ್ಟೊತ್ತನ ಇರ್ಬೇಕಿತ್ತಿದ್ ರೋಷ ದ್ವೇಷ ಎಲ್ಲ. ಆ ಈಗ ಬಂತನ? ಆಕಿ ಬಂದಾಗ ಮತ್ತೆ ಅಡ್ಕೊಂಡ್ ಕುಂತಿದ್ದಲ್ಲ, ಹೇಳಿ ಕಳಸು ಹೇಳಿ ಕಳಸು ಅಂತ ಹೇಳಿ ಒಳಗೆ ಅಡ್ಕೊಂಡ್ ಕುಂತಿದ್ದಿ. ಈಗ ನೋಡಿರ ಹಿಂಗ್ ಮಾತಾಡಕತ್ತಿ. ಆಕಿ ಮುಂದೆ ಮಾತಾಡ್ಬೇಕಿಲ್ಲ ಇದನ್ನ.
ಹೆಚ್ಚಿಗೆ ಮಾತಾಡ್ಕೋಬೇಡ, ನನಗೆಲ್ಲ ಗೊತ್ತೈತಿ ಏನೇನು ಮಾಡ್ಬೇಕು ಏನೇನು ಬಿಡ್ಬೇಕಂತೇಳಿ. ಯಾರ ಮುಂದೆ ಮಾತಾಡ್ಬೇಕು ಯಾರ ಮುಂದೆ ಮಾತಾಡ್ಬಾರ್ದು ಅನ್ನೋದು ನನಗೆ ಗೊತ್ತೈತಿ. ನೀ ಹೆಚ್ಚಿಗೆ ಮಾತಾಡ್ಕೋಬೇಡ, ನಿಂದ ಎಷ್ಟ್ ಕೆಲಸ ಐತಿ ಅಟ್ಟು ಮಾಡು.
ಇವ್ವ ಖಾಲಿ ಐತಲ್ಲ ಟ್ಯಾಂಕು, ಚಲೋ ಆತಡಿ ಈಗ ಬಂದಿದ್ದು. ಯಾ ಬಿಡಾಡ್ಯಾರು ಇಲ್ಲ ಗದ್ಲ ಮಾಡಾಕ. ಬಡ ಬಡ ಈಗ ಒಂದ್ ನಾಲ್ಕೈದು ಕೊಡ ತಗೊಂಡ್ ಹೋಗಿ ಸುರ್ಕೊಂಡ್ಬಿಡ್ತಾನ ನೀರು. ಆದ್ರೂ ಯಾವ್ಯಾಕೆರ ಇರ್ಬೇಕಿತ್ತು ನೋಡ್ ಟ್ಯಾಂಕ್ನ್ಯಾಗ. ನಾನು ನೈಟಿ ಹಾಕೊಂಬಂದನಿ ನೀರ್ ಒಯ್ಯಾಕ, ಅದು ಹೊಸ ನೈಟಿ ಹಾಕೊಂಬಂದನಿ. ಯಾವ್ಯಾಕೆರ ಒಬ್ಬಕೆರ ಇದ್ದಿದ್ರ ನೋಡ್ತಿದ್ಲ, ಚಂದಾಗೈತೆ ಅಂತಿದ್ಲ, ಒಂದಿಟ್ಟು ಹೇಳ್ಕೊತಿದ್ನ್ಯಾ ನಾನು. ಛೇ ಬಿಡಾಡ್ಯಾರು ಯಾವ್ಯಾಕ ಒಬ್ಬಕ್ಕೆ ಬಂದಿಲ್ಲ ನೋಡು. ಅಲ್ಲ ದಿನ ಟ್ಯಾಂಕ್ನಾಗ ಬಿದ್ದು ಸಾಯ್ತಿದ್ದುವು, ಇಲ್ಲೇ ಜಗಳ ಮಾಡ್ಕೊಂತ ನಿಂದಿರ್ತಿದ್ದು ನೀರು ಒಯ್ಯಾಕ, ನಾ ಮೊದ್ಲು ನೀ ಮೊದ್ಲಂತ. ಇವತ್ತು ಬರಬಾರ್ದನ? ಆ ಬಂದಿದ್ರ ನನ್ ಹೊಸ ನೈಟಿಯರ ನೋಡ್ತಿದ್ರ. ಛೇ ನಂಗೆ ಭಾಳ ಬೇಜಾರಾಗಕತ್ತೆ ಹಂಗಾರ ಈಗ. ಒಬ್ಬಕ್ಕೆ ಇಲ್ಲಿ ನೋಡು, ನಾ ಹೊಸ ನೈಟಿ ಹಾಕೊಂಡು ನೀರ್ ತರಾಕಂತ ಬಂದನಿ. ಹ್ಮ್ ನೀರೇನು ಭಾಳ ಬೇಕಾಗಿದ್ದಿಲ್ಲ, ಆದ್ರೆ ನೈಟಿ ಹಾಕೊಂಡಿದ್ನಲ್ಲ, ಈ ನೈಟಿ ತೋರಿಸಿ ಬಂದ್ರ ಆತಂತೇಳಿ ನಾ ಹಾಕೊಂಡು ಬಂದ್ರ ಯಾವ್ಯಾಕ ಒಬ್ಬಕಿನ ಹಡ್ಬಿಟ್ಟಿಲ್ಲ ನೋಡಿಲ್ಲ ಟ್ಯಾಂಕ್ನ್ಯಾಗ. ನೀವೇನ ಅನ್ರಿ, ಹೊಸ ಸೀರೆ ಉಟ್ಕೊಂಡಾಗ, ಹೊಸ ನೈಟಿ ಹಾಕೊಂಡಾಗ, ಒಟ್ಟು ಹೊಸಾದೊಂದು ಏನಾರ ಬಳಿನ ಇರ್ಲಿ, ನಕ್ಲೇಸ ಇರ್ಲಿ, ಒಂದು ಹೊಸ ರಬ್ಬರ್ ಬ್ಯಾಂಡ್ ಇರ್ಲಿ, ಒಂದು ಕ್ಲಿಪ್ ಇರ್ಲಿ, ಹೊಸಾದೇನಾರ ಹಾಕೊಂಡಾಗ ಒಂದ್ ನಾಲ್ಕು ಮಂದಿ ನೋಡಿ ಹೊಸಾದನ ಅಂತ ಕೇಳು ಮಟಾನು ಸಮಾಧಾನನ ಆಗುದಿಲ್ಲ, ಹೌದಿಲ್ಲ? ಹ್ಮ್ ನನಗಂತೂ ಒಟ್ಟ ಸಮಾಧಾನ ಆಗುದಿಲ್ಲ. ಹಾಕೊಂಡಿದ್ದಕ್ಕೂ ಏನ್ ಉಪಯೋಗ ಆತದ? ಒಂದಿಬ್ರನ ಮೂರು ಮಂದಿರ ನೋಡಿ ಈ ಹೊಸ ತಗೊಂಡೇನ ಚಂದ ಐತ್ ನೋಡು ಅನ್ನು ಮಟ ನನಗ ಒಟ್ಟ ಸಮಾಧಾನನ ಆಗುದಿಲ್ಲ ಅಂತಾನಿ. ಇಲ್ಲಿ ನೋಡ್ರಂಗಾರ ಒಬ್ರು ಇಲ್ಲ. ಅಲ್ಲಿ ಓಣ್ಯಾಗ ಬರಾಕತ್ತನಿ, ಅಲ್ಲಿ ಒಬ್ಬಕಿನೂ ಇಲ್ಲ. ಯಾವ್ಯಾಕೆರ ಒಬ್ಬಕೆರ ಕೇಳ್ತಾಳನ ಹೊಸ ನೈಟಿ ಹಾಕೊಂಡೇನ ಜಲ್ಜವ ಚಂದ ಆಗೈತ್ ನೋಡು ಅಂತಾಳನ ಅಂತೇಳಿ ನೋಡ್ಕೊಂತ ಬನ್ನಿ. ಒಬ್ಬೊಬ್ಬಕಿ ಮನಿ ಬಾಕಲಾಗು ಹಂಗ ಇನಿಕ್ ಇನಿಕ್ ಹಾಕೊಂತ ಬನ್ನಿ. ಒಬ್ಬಕಿನಿಲ್ಲ ಹೊರಗ ಏನಾಗಿದ್ದಿತ್ತು ಇವತ್ತು ನಮ್ಮ ಊರಾನ ಹೆಣ್ಮಕ್ಳಿಗೆ ಅಂತ ನಾನು. ಈಕೆ ಯಾವ್ಯಾಕೆ ಈಕಿ ಯಾವ್ಯಾಕೆ ನೈಟಿ ಹಾಕೊಂಡು ನಿಂತಾಳು? ಅದು ನಮ್ಮ ಓಣ್ಯಾನ್ ಟ್ಯಾಂಕ್ನ್ಯಾಗ ಯಾವ್ಯಾಕೆ ನೈಟಿ ಯಾಕೆ ಬರ್ತಿದ್ದಿಲ್ಲ ಈಕೆ? ಹ್ಮ್ ಈಕೆನ ಜಲಜಿ ಹ್ಮ್ ನೈಟಿ ಹಾಕೊಂಡು ನಿಂತಾಳ. ಇದಕ್ಕೇನು ಬಂದತೆ ದೊಡ್ಡ ರೋಗ, ನೈಟಿ ಸಿಗಾಕೊಂಡು ನಿಂತತಿ. ಹಾ ಈಕೆ ಬಂದ್ಲಲ್ಲ ಜಗಳ ಗಂಟಿ ಜೈ, ಚಲೋ ಆತೀಕಿ ಬಂದಿದ್ದು. ನೋಡ್ಯಾಳನ ನನ್ನ ನೈಟಿ. ನೋಡೋದೇನ್ ಮಾಡಿರ್ತಾಳೆ, ನೋಡೇ ನೋಡಿರ್ತಾಳೆ. ನೋಡ್ರಲ್ ನೋಡ್ರಲ್ ಅಂದಟ ಹೆಂಗ್ ಉರ್ಕೋಕತ್ತಾಳೆ. ನಾ ಚಂದಾಗಿ ನೈಟಿ ಹಾಕೊಂಡು ನಿಂತನಲ್ಲಿ ನೋಡಾಕ ಆಗುದಿಲ್ಲಕಿಗೆ, ಉರ್ಕೋತಾಳ ಹಂಗ. ನೋಡ್ರಿ ಬಂದೈತ ಮಜ್ಜೆ. ನೀರಿಗ್ ಬಂದೇನ ನಾಗವ? ಹ್ಞೂ ನಾ ಜಲ್ಜವ, ನೀರಿಗ್ ಬಂದ್ ನೋಡು. ನೀರಿಗ್ ಬಂದೇನ? ಹ್ಞೂ ನೀರಿಗ್ ಬಂದೇನಾಗವ? ಹ್ಮ್ ಕಾಣಕತ್ತ ನೀ ನಾನು ನೋಡ ಕಣ್ಣು ಎತ್ತಿ ಏನ್ ಮಕ ಕೆಳಗ್ ಮಾಡ್ಕೊಂಡ್ ನಿಂತಿ? ನೋಡ್ ನೋಡ, ಕಣ್ಣು ಎತ್ತಿ ಗೋಣಿ ಎತ್ತಿ ಮ್ಯಾಲ ನೋಡು. ಎಷ್ಟಿದ್ದಿತ್ ನೋಡ್ ತಿಂಡಿಕಿದ್ ಬಿಡಾಡಿದು. ನಾ ಗೋಣಿ ಎತ್ತರ ನೋಡ್ತಾನಿ, ಕಣ್ಣು ಎತ್ತರ ನೋಡ್ತಾನಿ, ಏನಾರ ನೋಡಿದ್ರ ಇರ್ತಾನಿ. ಈಕಿಗೆ ಯಾಕೆ ಬೇಕು ಬಿಡಾಡಿಗೆ ಗೊತ್ತೈತಿ ನನಗ. ನನಗ ಅನ್ನಕತ್ತಾಳ, ಬೇಕಂತ ಬೇಕಂತ ಅನ್ನಕತ್ತಾಳ ಬಿಡಾಡಿ. ಸುಳ್ಳ ನಾಗನ ಮೇಲೆ ಹಾದ ನನಗ ಅನ್ನಕತ್ತಾಳ ತಿಂಡಿ ಬೆಂಡ್ಲಿ.
ಅಯ್ಯ, ನಿನ್ನ ನೋಡಕತ್ತಾನೆ ಜಲ್ಜವ? ನಾನು ನೋಡಾಕತ್ತಾನೆ, ಹಾ ಕಣ್ಣೆತ್ತೆ ನೋಡಾಕತ್ತಾನೆ. ಅಂದಂಗ ಏನ ನೈಟಿ ಹಾಕೊಂಬಂದ್ಬಿಟ್ಟಿ? ಹೊಸ ನೈಟಿ ಏನ? ಯಾವಾಗ ತಗೊಂಡಿ? ಚಂದ ಆಗೈತ್ ನೋಡು. ಅಯ್ಯಯ್ಯ, ಅಂದ ಬಿಟ್ಯಾ ನೀನು, ಅಂದ ಬಿಟ್ಯಾ. ನಿನ್ನೂ ಒಬ್ಬಕಿನ ಹಿಡ್ಕೊಂಡ್ರ ಒಂದು ಹತ್ತು ಮಂದಿ ಅಂದಿದ್ದಾರ ನೋಡಿ ಈಗ, ಈ ಚಂದ ಆಗೈತೆ ನೈಟಿ, ಚಂದ ಆಗೈತೆ ನೈಟಿ ಅಂತೇಳಿ. ಇನ್ನ ಏನ್ ಭಾಳ ತಾಗಿಲ್ಲ ಹಾಕೊಂಡಾಕೆ ಇಲ್ಲೇನ ಟ್ಯಾಂಕಿಗೆ ಬಂದ ನೋಡಿ ನೀರು ಹಿಡ್ಯಾಕ. ಹ್ಞೂ ಏನ್ ಭಾಳ ತಾಗಿಲ್ಲ, ಒಂದು ಐದು ನಿಮಿಷ ಆಗಿದ್ದಿತ್ತು ನೋಡಿ ಹಾಕೊಂಡು. ಹತ್ತು ಮಂದಿ ಹೇಳಿರ್ ನೋಡಂಗಾರ ಚಂದ ಆಗೈತೆ ನೋಡಿ ನೈಟಿ ಅಂತೇಳಿ. ಅದಕ್ಕೂ ಕಣ್ಣಿರ್ಬೇಕು ಬಿಡ ನಾಗವ. ಹ್ಮ್ ಮಂದಿ ಏನಾರ ಹಾಕೊಂಡಿದ್ದು ಚಂದ ಆಗೈತ್ವ ಅಂತ ಹೇಳಾಕ ಚಲೋ ಬಾಯ್ ಇರ್ಬೇಕು, ಚಲೋ ಕಣ್ಣಿರ್ಬೇಕು ಮಂದಿದು ಅಂದ ಚಂದ ನೋಡಾಕ. ಹ್ಮ್ ಎಲ್ಲಾರ್ಗು ಇರುದಿಲ್ಲವು ಚಲೋ ಕಣ್ಣು ಚಲೋ ಬಾಯಿ. ಎಷ್ಟಿರ್ಬಾರ್ದಕ್ಕಿದ್ ಹಡ್ಬಿಟ್ಟಿದ್ದು ನನಗ ಅಂದಿತ್ತೀಗ. ಹಾ ಅಂದಿದ್ದು ನನಗ ನನಗೇನು ಗೊತ್ತಾಗುದಿಲ್ಲ. ಊರ್ ಬಿಡಾಡಿ ಈಕಿ ಬಾಯಿ ಈಕಿ ಕಣ್ಣು ಎಟ್ಟ ಚಲೋ ಇದ್ದಾವು, ನನಗೇನು ಗೊತ್ತಿಲ್ಲ ಈಕಿದ. ಆ ಗೋಣಿ ಚೀಲದಂತ ನೈಟಿ ಹಾಕೊಂಡು ಬಂದತಿಲ್ಲ, ಸಿಗಾಕೊಂಡು ನಿಂತತಿ. ಆಕಿದು ನೋಡಿ ನಾವು ಚಂದಾಗೆ ತನ್ಬೇಕಂತ. ಹ್ಮ್ ಏನು ಚಂದ ಇದ್ದಾಳಿಕಿ ಬಿಡಾಡಿ. ಹ್ಞೂನೇನಾಗ ಹೊಸ ನೈಟಿ, ನೀನೇ ನನ್ನ ಸೊಸಿಗೆ ಒಂದೆರಡು ನೈಟಿ ಕೊಡ್ಸಿನಿ. ಆಕಿ ನನ್ನ ಸೊಸಿ ಅತ್ತಿಯಾರ ನೀವು ತಗೊಳಬೇಕರಿ, ನಿಮಗೂ ಭಾಳ ಚಂದ ಕಾಣ್ತಾವ್ರಿ ನೈಟಿ, ನಿಮಗೆ ವಯಸ್ಸಾದರಂಗ ಕಾಣೋದೇ ಇಲ್ರಿ, ನಮ್ಮ ಅತ್ತೆ ಅನ್ನರಂಗ ಕಾಣೋದೇ ಇಲ್ರಿ, ನೀವು ನಮ್ಮ ಅಕ್ಕ ಕಣ್ಣಂಗೆ ಕಾಣ್ತೀರಿ ಅತ್ತಿಯಾರ, ನೀವು ನೈಟಿ ಹಾಕ್ಕೊಳ್ಳಬೇಕರಿ ಅಂತೇಳಿ ಈ ನೈಟಿ ಕೊಡ್ಸಿರಿ ನೋಡು, ಕೆಂಪು ನೈಟಿ ನನಗೆ ಭಾರಿ ಚಂದ ಆಗೈತಿಲ್ಲ ಇದು. ಆ ಹ್ಞೂ ನಾ ಜಲ್ಜವ ಚಂದ ಆಗೈತಿ. ಅಯ್ಯನಾಗವಕ್ಕ ಏನ್ ಬಿಡಯವ, ಏನ್ ಮಾಡಿರ ಏನು ಅಂದ ಚಂದ ಅನ್ನೋದು ನಾವು ಮಾಡ್ಕೋದ್ರ ಮೇಲೆ ಇರುದಿಲ್ಲದು, ದೇವ್ರ ಮೊದ್ಲ ಕೊಟ್ಟಿರ್ಬೇಕದನ್ನ. ಒಬ್ಬೊಬ್ಬರಿಗೆ ದೇವ್ರ ಕೊಟ್ಟಿರುದೇ ಇಲ್ಲ. ಹ್ಮ್ ಅವ್ರು ಏನ್ ಹಾಕೊಂಡ್ರ ಏನು, ಹೆಂಗಿದ್ರ ಏನು, ಮತ್ತು ಹಂಗ ಕಾಣ್ತಾರ. ಹೌದಿಲ್ಲ ಮತ್ತೆ ನಾ ಹೇಳುದ್ ಕರೆ ಐತಿಲ್ಲ? ನನಗ ನನಗ ಹೇಳಾಕತ್ತಾಳ ಎಷ್ಟಿದ್ದಿತ್ ನೋಡಿಕಿದ ಬಿಡಾಡಿದ ಅಂದ ಚಂದ ದೇವ್ರ ಕೊಟ್ಟಿರ್ಬೇಕಂತ. ಹ್ಮ್ ನಾನು ನೈಟಿ ಹಾಕೊಂಡನಲ್ಲ, ಅದಕ್ಕೆ ಹೊಟ್ಟಿ ಉರಿಯಾಕತ್ತಕಿದ, ಹೊಟ್ಟೆ ಯಾಕ ಎಲ್ಲಾ ಕಡೆ ಉರಿಯಾಕತ್ತತಿ, ಅದಕ್ಕೆ ಅದಕ್ಕೆ ಹೊಟ್ಟಿ ಕಿಚ್ಚು ಮಾತಾಡಕತ್ತಾಳ. ಎರಡು ಕಣ್ಣಿಲಿ ನೋಡಕ್ ಆಗವಲ್ಲಕಿಗೆ, ಅದಕ್ಕೆ ಏನೇನಾರ ಮಾತಾಡಕತ್ತಾಳ ಮಿಟಕ್ಲಾಡಿ. ಅದೇನು ಮಾತಾಡಕತ್ತಾರ ಏನ ಒಂದು ಅರ್ಥ ಆಗವಲ್ ನನಗ. ಸುಮ್ಮನೆ ಅರ್ಥ ಆದಾರಂಗ ಆಕಿಗೂ ಹ್ಞೂ ಅಂತಾನೆ ಈಕಿಗೂ ಹ್ಞೂ ಅಂತಾನೆ, ಏನೇನು ಮಾತಾಡ್ತಾವ ಏನ ಎರಡು ಕೂಡಿ. ಈಕಿಗೆ ಆಕೆ ಎನ್ನಕತ್ತಾಳು, ಆಕಿಗೆ ಈಕೆ ಎನ್ನಕತ್ತಾಳ, ನನಗೂ ಗೊತ್ತಾಗತತಿ. ಆದ್ರೆ ಏನ್ ಮಾಡೋದು, ಬಾಯಿ ಬಿಟ್ಟು ಹೇಳಕ್ ಆಗುದಿಲ್ಲ, ಸುಮ್ ಹ್ಞೂ ಅನ್ನೋದು, ಏನಾರ ಮಾತಾಡ್ಕೊಂಡು ಹೋಗ್ವಲ್ಲು. ಹ್ಮ್ ಆತ್ ತಗೋರೇನಾಗವಕ್ಕ, ನನ್ ಕೊಡ ತುಂಬಿದು ಹೊಕ್ಕ ನಾನು ಯಾವ ಏನಾರ ಮಾತಾಡ್ವಲ್ಲು, ನಾವ್ ಎದಕ್ ಕಿವಿ ಹಾಕೋಬೇಕು, ಮಾತಾಡ್ಕೊಂತ ಅಲ್ಲೇ ಇರ್ತಾವು, ನಾವ್ ಚಂದ ಕಾಣಕತ್ತೇವಲ್ಲ ಅಟ್ಟ ಸಾಕು. ಆಹಾ ಮಿಟಕಲಾಡಿ ಸೋಗ್ ನೋಡು, ಸೋಗಲಾಡಿದ ನೈಟಿ ಹಾಕೊಂಬಂದಾಳ. ಅಲ್ಲೇನಾಗವಕ್ಕ ನೀನೇ ನೋಡಿದೆ ಅದನ್ನ? ಆ ನೈಟಿ ನೋಡ್ದ, ನೈಟಿ ಚೀಲ ಆಗೈತಿ, ಇದ್ರ ಚೀಲ ಕೆಂಪ ಅದು ಗೊಬ್ಬರ ಚೀಲ ಇರ್ತಾವಲ್ಲ ಅಂತ ಚೀಲ ಆಗೈತಿ, ಒಂದ್ ಈಟ್ರ ಚಂದ ಆಗೈತಿ ಅದ ಅದ್ರ ಮಖಕ್ಕ. ಹ್ಮ್ ಹೌದಾ ಜಯಕ್ಕ, ಒಂದ್ ಈಟು ಚಂದ ಆಗಿಲ್ಲ ನೋಡು. ಅಯ್ಯನಾಗವಕ್ಕ ಮತ್ತಕಿ ಮುಂದ್ ಚಂದ ಆಗೈತೆ ಅಂದೆಲ್ಲ, ಈ ಬಾರಿ ಚಂದ ಆಗೈತ್ವಾ ನಿನಗೆ ಒಪ್ಪೇತಿ ಅಂತಂದೆಲ್ಲ. ಹ್ಮ್ ಹಂಗ ಹೇಳಿನಿ, ಸುಳ್ಳ ಹೇಳಿನಿ ನಾನು. ಅಲ್ಲ ಚಂದಾಗಿಲ್ಲ ಅಂದ್ರ ಆಕೆ ಸುಮ್ಮನೆ ಇರ್ತಿದ್ಲ, ಹ್ಮ್ ಬಾಯಿಗೆ ಬಂದಂಗ ಮಾತಾಡ್ತತಿವ ಅದು ನೋಡಿಲ್ಲ, ಮೊದ್ಲ ಜಗಳ ಗಿಂಟಿದ್ದಂಗ ಐತಿ, ಅದಕ್ಕೆ ನಾನು ಹ್ಞೂ ಚಂದ ಆಗೈತ್ವಾ ಅಂತೇಳಿ ಅನ್ನಿ. ಒಂದೀಟು ಚಂದಾಗಿಲ್ಲ, ಒಂದೀಟು ಚಂದ ಕಾಣಕತ್ತೇ ಇಲ್ಲದು. ಹ್ಮ್ ನೈಟಿ ಹಾಕೋತಾರ ಅಲ್ಲೇ ಇಟ್ಟು ದಿನ ಇಲ್ಲದು ಈಗ ಎದಕ್ಕೆ ಹಾಕೋಬೇಕು? ಆಕಿ ಸೊಸಿ ಸಣ್ಣಾಕಿ ಹಾಕೋತಾಳ, ಸೊಸಿ ಮಾಡ್ತಾಳ ಅಂತೇಳಿ ಅತ್ತಿನೂ ಮಾಡಕತ್ತನ ನೋಡೇವ, ಒಂದೀಟು ಚೆನ್ನಾಗಿಲ್ಲ ನೋಡು.
ಹ್ಞೂ ಅದಂತಾನೆ ನಾಗವಕ್ಕ ನಾನು ಏನು ಚಂದಾಗಿಲ್ಲ ಬಿಟ್ಟಿಲ್ಲ, ಎದಕ್ಕೆ ಹಾಕೊಂಡದ್ನ ಡೊಂಬ್ರಾಟ ಮಾಡಾರ್ಗತಿ ಏನು ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಮಿತಿ ಮೀರ್ ಮಾಡ್ತೈತೆ. ತಡಿಯ ಕೊಡ ನಳಕ್ ಹಚ್ಚ ಮಾತಾಡ್ತಾನೆ ಅಂದ್ರೆ ಮಾತಾಡುಗುಟ್ಲೆ ತುಂಬ್ಯಾರ ತುಂಬತತಿ ಅದಕ್ಕೆ. ಹ್ಞೂ ಹ್ಞೂ ಆತ್ ಹಚ್ಚ ಹಚ್ಚ. ಹೌದಿಲ್ಲ ಮತ್ತೆ ಮಿತಿ ಮೀರಿ ಮಾಡ್ತಾಳಿಲ್ಲ ಓಕೆ. ಅಲ್ಲೇ ಹಾಕೊಂಡ್ರೆ ಹಾಕೊಂಡಾಳ, ಹಾಕೊಂಡಿದ್ದಾಳ ಏನ ಸಸಿ ನೋಡಿ ಹಾಕೋಬೇಕು ಅನ್ಸಿದ್ದಿತ್ತ ಆಕಿಗೆ, ಹಾಕೊಂಡಿದ್ದಾಳ ನೈಟಿ. ಮನ್ಯಾಗ ಹಾಕೋಬೇಕಿಲ್ಲ, ನೈಟಿ ಹಾಕೊಂಡ ಕೊಡ ತಗೊಂಡ್ ನೀರ್ ತುಂಬ್ಕೊಳಕ್ ಬಂದಾಳ. ಅಯ್ಯವ್ವ ಇದಕ್ಕೆ ನಾಚಿಕೆ ಮಾನ ಮರ್ಯಾದೆ ಏಟ್ ರೋಟ್ ಇದ್ದಿದ್ದ ಇದಕ್ಕೆ ಎಲ್ಲಾ ಬಿಟ್ಟತ್ ನಿಂತತ್ ನೋಡಿದು. ಹ್ಞೂ ಅದ ಅಂತಾನೆ ಜಯಕ್ಕ ನಾನು. ಹ್ಮ್ ಏನ್ ಹೇಳೋದ್ ಬಿಡೇವ, ಹೇಳಿರ ಅರ್ಥ ಮಾಡ್ಕೋಬೇಕು ಅಂತಾರ ಹೇಳ್ಬೇಕು. ಇದು ಎಲ್ಲಿ ಅರ್ಥ ಮಾಡ್ಕೋತತಿ, ಹುಯ್ಯಿ ಅಂತೇಳಿ ಜಗಳಕ್ಕ ನಿಂದಿರ್ತತಿ. ಯಾರೇನಾರ ಅಂದ್ರ ಹ್ಮ್ ಹಿಂಗ್ಯಾಕಂದಿ ಅಂತೇಳಿ ಜಲ್ಲಿ ತಗೊಂಡ್ ಹೋಗ್ತತಿ ಜಗಳ ಅಂದ್ರ. ಅದಕ್ಕೆ ಯಾರು ಏನು ಅನ್ನೋದಿಲ್ಲ, ಎಲ್ಲಾರು ಅದಕ್ಕೆ ಚಂದಾಗೆ ಚಂದಾಗೆ ಅಂತಾರ. ಹ್ಮ್ ಹೌದಾ ಜಯಕ್ಕ? ಅಯ್ಯ ಕೊಡ ತುಂಬ ತೋಡ ಜಯಕ್ಕ, ತಕ್ಕೋರೇವ ಕೊಡ ತಕ್ಕೋ, ನಂದು ಒಂದಿಟ ಹಾರ ಐತ್ ಮನ್ಯಾಗ ಲಗುನ ಹೋಗ್ಬೇಕು ಅದಕ್ಕೆ. ಹ್ಞೂ ಆತ್ ತಗೋರ ನಾಗವಕ್ಕ, ನಂದು ಮನ್ಯಾಗ ಅರ್ಜೆಂಟ್ ಐತೆವ ಹೋಗ್ಬೇಕು, ಒಂದಿಟ್ ಮಾತಾಡ್ಬೇಕಂದ್ರ ಏನ್ ಮಾಡೋದೇವ, ಮನ್ಯಾಗಿಂದ ಹಾರಿ ಒಂದಿರ್ತಾವಲ್ಲ ಅದಕ್ಕೆ. ನಾ ಸಂಜೆ ಮುಂದೆ ಬರ್ತಾನಂತ ತಗೋ ನಿಮ್ಮ ಮನೆ ಕಡೆ, ಅವಾಗ ಮಾತಾಡೋಣಂತ. ಬರ್ಲೇ ನಾನು? ಹ್ಞೂ ಹ್ಞೂ ಆತ್ ತಗೋ. ಅರ್ಜೆಂಟ್ ಅರ್ಜೆಂಟ್ ಅನ್ಕೊಂತಾನ ಅಷ್ಟು ಬೇದ್ಲಕಿನ ಜಲ್ಜವ್ನ, ಇನ್ನು ಪುರ್ಸೊತ್ತು ಮಾಡ್ಕೊಂಡು ಬರ್ತಾಳಂತ ಸಂಜೆ ಮುಂದೆ ಮನೆ ಕಡೆ, ಅವಾಗ ಎಟ್ಟು ಬೈತಾಳ. ಹಾಂ ಬಿಡಾಡ್ಯಾರು ಬಾರಿ ಅದಾರ ಇವ್ರು ಹಗರಿಲ್ಲ. ಹಾಂ ಈಕಿನ ಕಂಡ್ರೆ ಆಕಿಗೆ ಆಗುದಿಲ್ಲ, ಆಕಿನ ಕಂಡ್ರೆ ಈಕಿಗೆ ಆಗುದಿಲ್ಲ. ಈಗ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗುದಿಲ್ಲ, ಅದಕ್ಕೆ ಮಾತಾಡ್ತಾರ ಚಾಡ. ಅದ ಇನ್ನೊಂದು ತಿಂಗಳು ಬಿಟ್ಟು ಮಾತಾಡಕತ್ರ ಅಂದ್ರೆ ಮತ್ತೆ ಅವಾಗ ಈ ನಾಗವ್ವ ನಿನ್ನ ಬಗ್ಗೆ ಹಂಗಂದ್ಲ ಹಿಂಗಂದ್ಲ ಅಂತೇಳಿ ಒಬ್ರಿಗೊಬ್ರು ಹೇಳ್ಕೊತಾರ. ಅದಕ್ಕೆ ಎದಕ್ ಬೇಕು ಸುಮ್ಮನೆ ಇದ್ದು ಬಿಡುದು, ಹೇಳಿದ್ ಕೇಳ್ಕೊಂಡು ಹ್ಞೂ ಅಂತ ಹೇಳಿ. ಹೂವ ಕೊಡ ತುಂಬ್ತಾಡ್ರಿವ, ನಂದು ಅರ್ಜೆಂಟ್ ಐತಿ, ನಾನು ಹೊಕ್ಕನಿ. ಗಿರ್ಜವ ಹೇಳಿನಿಲ್ಲ ನಾನು, ಖಾಲಿ ಇರ್ತೈತಿ ಟ್ಯಾಂಕ್ ಅಂತೇಳಿ. ಬಾಬಾ ಖಾಲಿನೇ ಐತಿ, ಇದು ಒಂದ ಕೊಡ ತಗೊಂಡು ಬಂದ ಬಿಡ್ತಾನೆ ನಿನ್ ಕೂಡ ಪ್ಯಾಟಿಗೆ ಹೋಗಾಕ. ಹ್ಞೂ ಆತ್ ನಡಿಯಕಲ್ಲವ, ಖಾಲಿ ಐತಿ ಟ್ಯಾಂಕ್, ಲಗು ಲಗು ತುಂಬಿಸ್ಕೊ ನಡಿ ಹೋಗುನಂತ. ಇದೊಂದು ಕೊಡ ತುಂಬಿ ಮನ್ಯಾಗಿಟ್ಟು ಬಾ ನೀನು, ಬಡ ಬಡ ಹೋಗುನಂತ. ಹ್ಞೂ ಹ್ಞೂ ಆತ್ ಬಾ. ಏ ಹಚ್ಚ ಹಚ್ಚ ಹಚ್ಚ, ಯಾರವರು ಅಷ್ಟು ಜೋರು ಒದರ್ಕೊಂತ ಹಚ್ಚ ಹಚ್ಚ ಅಂತ ಅನ್ಕೊಂತ ಬರಾಕತ್ತಾರು? ರತ್ನ ಓಡಿ ಬರಾಕತ್ತಾಳ. ಹಚ್ಚ ಯವ್ವ, ಇದೆಲ್ಲಿ ನಾಯಿ ಯವ್ವ, ಎಲ್ಲೋ ನಾಯಿ ಬೆನ್ನ ಹತ್ತೈತೆ. ಏ ಕಲ್ಲವ ಗಿರ್ಜವ ಓಡ್ರಿ. ಏನು ಎಲ್ಲೋ ನಾಯ, ಏ ಕಲವ ಓಡ. ರತ್ನವ ಯಾಕೆ ಬೆನ್ನ ಹತ್ತೈತೆ ನಾಯಿ ನಿನಗ? ಏ ಓಡಾಗಿರ್ತವ ಆಮೇಲೆ ಹೇಳ್ತಾನಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.